ನಮ್ಮೂರಲ್ಲಿ ಇವತ್ತು ನಾಗರಹಬ್ಬ. ಬೆಳಗ್ಗೆನೇ ಎಲ್ಲ ಕೆಲಸ ಶುರು. ಮನೆ ಒರೆಸಿ, ಸ್ನಾನ ಮಾಡಿ. ಇವತ್ತು ಉಪವಾಸ, ತಿಂಡಿ ಊಟ ಏನಿಲ್ಲ. ಮನೆ ಒರೆಸ್ಕೊಬಂದು ಸ್ನಾನಕ್ಕೆ ಹೋಗಿ ನಮ್ಮಮ್ಮ ಬರ್ತಾರೆ. ಅಂದರೆ ನಮ್ಮ ಯಜಮಾನ್ರ ಅಕ್ಕ, ಅಂದರೆ ನಮ್ಮ ಯಜಮಾನ್ರ ಅಣ್ಣನ ಹೆಂಡ್ತಿ. ಅವರು ಮನೇಲೂ ನಮ್ಮ ಮನೇಲೂ ಒಟ್ಟಿಗೆ ಮಾಡೋದು ನಾಗರ ಹಬ್ಬನ. ಅವ್ರು ಇಲ್ಲಿಗೆ ಬರ್ತಾರೆ ಮಾಡೋಕ್ಕೆ ಅಡುಗೆನ. ಎಲ್ಲ ಆಯಿತು, ಇವಾಗ ಅವರೆಕಾಯಿ ಸುಲಿಬೇಕು. ಏನು ಮುಟ್ಟು ತೊಟ್ಟು ಮಾಡ್ದಂಗೆ ಅವರೆಕಾಯಿ, ತರಕಾರಿ ಎಲ್ಲ ಸುಲ್ಕೊಬೇಕು.
ಚೆನ್ನಾಗಿರತ್ತಕ್ಕ ಮಟನ್.
ನಾವಂಗೆ ಅನ್ಕೋತೀವಿ.
ನಾವು ಅವ್ರ ಹಂಗೆ ಇರ್ಲಿ.
ಹ್ಞೂ.
ಒಂದು ಉಂಡು ಹೋಗ್ಲಿ.
ನಂಗೆ ಹೇಳ್ತೀಯವ್ವ, ಯಾಕೆ ನಂಗೆ ಹೇಳ್ತಾ ಇದೀಯ ಹೇಳು?
ಮಾಡ್ಬೋದು ಒಂಚೂರು.
ಮಾಡಿದ್ದೀನಿ, ಸುಮ್ಮನೆ ಟೀ ಸ್ವಲ್ಪ ಬೈಬಾರ್ದ.
ಚೆನ್ನಾಗಿ ಬೇಸ್ಬೇಡ ಹೋಗು ಅಂತ.
ನಾನು ಹಂಗೆ ತಂದು ಬೇಯಿಸ್ಕೊಟ್ಟು ಸೋಸ್ಕೊಟ್ಬಿಡ್ತೀನಿ ನೋಡು.
ಊಟಕ್ಕೆ ಬರ್ಲಿ, ಊಟಕ್ಕೆ ಬರ್ಲಿ.
ನಮ್ಮಮ್ಮ ತರಕಾರಿ ಕಟ್ ಮಾಡ್ತೈತೆ ನಾಗರಹಬ್ಬ ಸಾಂಬಾರು ಮಾಡೋಕ್ಕೆ. ಇವತ್ತು ಇಬ್ರು ಉಪವಾಸ, ಅದಕ್ಕೆ ಟೀ ಕಾಸ್ಕೊಡು, ಟೀ ಕಾಸ್ಕೊಡು ಅಂತೈತೆ ಫ್ರೆಂಡ್. ಇವತ್ತು ಟೀ ಎಲ್ಲ.
ನೀನು ಬರ್ಪಲ್ಲಿ ನೀ ಕಾಲು ತೊಳ್ದಿಂದ, ಕಾಲು ತೊಳಿ ಚಪ್ಪಲಿಗಾಲ. ನಾನು ಕೆಂಡ ಮಾಡ್ತೀನಿ, ಅದನ್ನ ಕೆಂಡಾಗಿರುತ್ತೆ ತೊಳ್ಕೊ. ಎಂತ?
2 ನಿಮಿಷ ಆಯ್ತಾ? ಇನ್ನೊಂದು ಗಂಟೆ ಹಾಕು.
ಕೊಡಲಿ ಚೊಂಬ.